ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೈಸೂರು ಮಲ್ಲಿಗೆ ಯಾರಿಗೆ ಗೊತ್ತಿಲ್ಲ? ಕವನ ಸಂಕಲನ ರೀ. ಮೈಸೂರಲ್ಲಿರೋ ಮಲ್ಲಿಗೆ ಅಲ್ಲ, ಮೈಸೂರು ಮಲ್ಲಿಗೆ ಕವನ ಸಂಕಲನ ಇದೆಯಲ್ಲ, ಕೆ.ಎಸ್. ನರಸಿಂಹಸ್ವಾಮಿಯವರದ್ದು. ಆ ದಾಂಪತ್ಯ ಗೀತೆಗಳು, ಗಂಡು ಹೆಣ್ಣಿನ ಸಂಬಂಧ, ಒಂದು ಕುಟುಂಬದಲ್ಲಿ ಮಹಿಳೆಯೊಬ್ಬಳು ನಿಭಾಯಿಸುವ ನಿರ್ವಹಿಸುವ ಅವಳ ಮಹತ್ವ, ಇವು ಎಲ್ಲವೂ ಹಾಡುಗಳಲ್ಲಿ ಕೇಳಿದಾಗ ಹೀಗೆಲ್ಲ ಜನ ಇದ್ರಾ, ಹೀಗೂ ಇರ್ತಾ ಇತ್ತಾ ಅನ್ನುವ ಅನುಮಾನ ಬರೋದು ಸಹಜ. 50 ವರ್ಷಗಳ ಹಿಂದೆ ಸಹಜವಾಗಿತ್ತು ಇಂಥ ಜೀವನ. ಒಬ್ಬ ಸಂತೃಪ್ತ ಗೃಹಿಣಿ ಮನೆಯಲ್ಲಿ ಇರ್ತಾ ಇದ್ಲು. ಆ ಮನೆ ಸಂತೃಪ್ತಿಯಿಂದ ಸಮೃದ್ಧಿಯಿಂದ ಇರ್ತಾ ಇತ್ತು. ಗೃಹಿಣಿಯೊಬ್ಬಳ ತಾಕತ್ತನ್ನು, ಗೃಹಿಣಿಯೊಬ್ಬಳ ಶಕ್ತಿಯನ್ನು, ಅದಕ್ಕೆ ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ಅಂತ ಹೇಳಿದ್ದು ಸುಮ್ಮನೆ ಅಲ್ಲ. ಅಂದರೆ ಒಂದು ಕುಟುಂಬ ವ್ಯವಸ್ಥೆಯಲ್ಲಿ ಗೃಹಿಣಿಯೊಬ್ಬಳು ಸಂತೋಷವಾಗಿ ಇರೋದು, ಅವಳು ತೃಪ್ತಿಯಿಂದ ಇರೋದು ಬಹಳ ಬಹಳ ಅಗತ್ಯ. ಏನು ಮೇಡಮ್ ನೀವು ಹಿಂಗೆ ಹೇಳ್ತಾ ಇದ್ದೀರಿ, ಮಹಿಳೆಯರೊಬ್ಬರೇ ತೃಪ್ತಿಯಿಂದ ಇರಬೇಕಾ, ಪುರುಷರು ಇರಬಾರ್ದಾ ಅಂತ ಕೇಳಬಹುದು. ಆದರೆ ಮಹಿಳೆ ತೃಪ್ತಿಯಿಂದ ಇರೋದಿದೆಯಲ್ಲ, ಅದು ತುಂಬ ವಿಭಿನ್ನವಾದ ಆಯಾಮವನ್ನು ಪಡ್ಕೊಳ್ಳುವಂಥ ಸಂದರ್ಭ. ಹಾಗಾಗಿ ಇವತ್ತು ಅತೃಪ್ತ ಗೃಹಿಣಿಯನ್ನು ನಾವು ಜಾಸ್ತಿ ನೋಡಿದಾಗ ಸಂತೃಪ್ತ ಗೃಹಿಣಿಯೊಬ್ಬಳು ಕಾಣೆಯಾಗಿದ್ದಾಳಲ್ಲ ಎನ್ನುವಂಥ ಖೇದ ಉಂಟಾಗ್ತಾ ಇದೆ. ಇಂತಹ ಖೇದದ ವಿಚಾರವಾಗಿಯೇ ನಾನು ಮತ್ತು ನನ್ನ ಬಹುಕಾಲದ ಗೆಳತಿ ಶೋಭಾ ಬಹಳ ಸಂದರ್ಭದಲ್ಲಿ ಮಾತನಾಡ್ತೀವಿ. ಶೋಭಾ ನಿಮಗೆಲ್ಲರಿಗೂ ಚಿರಪರಿಚಿತವೇ. ಶೋಭಾ ಧ್ಯಾನದ ಕುರಿತಾಗಿ ಮಾತನಾಡಿದಂಥ ವಿಡಿಯೋ ತುಂಬ ಜನರಿಗೆ ಇಷ್ಟವಾಯಿತು, ಮೆಚ್ಚುಗೆ ಆಯಿತು. ನಮ್ಮ ಯೂಟ್ಯೂಬಲ್ಲಿ ಶೋಭಾ ಅವರದ್ದು ಹಲವಾರು ವಿಡಿಯೋಗಳು ಕೂಡ ಇದೆ. ಇವತ್ತು ಕೂಡ ನಾನು ಶೋಭಾ ನಿಮ್ಮ ಹಾಗೆ ಮಾತಾಡ್ತೀವಿ, ಅಥವಾ ಇದು ನಮ್ಮೆಲ್ಲರ ಮಾತಾಗಿರುತ್ತೆ.
ಸಂತೃಪ್ತಿ ಅನ್ನೋದು ಕಾಣೆಯಾಗಿದೆ ಅನ್ನೋದ್ರ ಜೊತೆಗೆ ಸಂತೃಪ್ತಳಾಗಿದ್ದೀನಿ ಅಂತ ತೋರಿಸ್ಕೊಳ್ಳೋದು ಹೆಚ್ಚಾಗಿದೆ.
<laughs> ಬಹಳ ಚೆನ್ನಾಗಿದೆ. ಅಂದ್ರೆ ಅವ್ರು ಇಲ್ಲ ಒಳಗೆ, ಆದ್ರೆ ತೋರಿಸ್ಕೊತಾ ಇದ್ದಾರೆ.
ನಿಜ. ಹೌದು, ಆ ತೋರಿಸಿಕೊಳ್ಳುವಿಕೆ ಇದೆ ಅಲ್ಲ, ಅದು ಮುಖವಾಡದ ಹಾಗೆ ಎಷ್ಟೊತ್ತಿಗೋ ಬಿದ್ದು ಹೋಗ್ಬಿಡುತ್ತೆ, ಅವ್ರಿಗೆ ಗೊತ್ತಿರಲ್ಲ. ನಾವು ಒಂದು ಮಾತುಕತೆಯಲ್ಲಿ ಒಂದು 4 ವಾಕ್ಯ ಅವ್ರ ಜೊತೆ ಮಾತನಾಡ್ತಿದ್ದ ಹಾಗೆ ಅವರ ಆ ಅತೃಪ್ತಿ ಎಲ್ಲೋ ಹೊರಗೆ ಕಾಣಿಸ್ಕೊಳ್ಳುತ್ತೆ. ಇವೆಲ್ಲವನ್ನು ನೋಡಿದಾಗ ನನಗೆ ಇತ್ತೀಚೆಗೆ ಅನಿಸ್ತಿರೋದೇನೆಂದರೆ, ಮಾಧ್ಯಮದಲ್ಲಿ ಏನು ನೋಡ್ತಾರಲ್ವ ಸಂಸಾರವನ್ನು, ದಾಂಪತ್ಯವನ್ನು, ಅವು ತಂದಾಗಿರಬೇಕು ಅನ್ನುವ ಹಂಬಲ ಹೆಚ್ಚಾದದ್ರಿಂದ ಹೀಗಾಗ್ತಿದೆಯಾ? ಯಾಕಂದ್ರೆ ನೀನೇ ಹೇಳ್ದ ಹಾಗೆ ಮೈಸೂರು ಮಲ್ಲಿಗೆಯ ಪ್ರೇಮ ಕವಿಯ ನಿರೂಪಣೆ ಇದೆಯಲ್ಲ, ಅವು ಎಲ್ಲರ ದಾಂಪತ್ಯದಲ್ಲೂ ಇವೆ, ಆದರೆ ನೋಡುವ ಕಣ್ಣು ನಮ್ಮಲ್ಲಿ ಇಲ್ಲ ಅಷ್ಟೇ.
ಚೆನ್ನಾಗಿದೆ.
ದಾಂಪತ್ಯ ಹಾಗೇ ಇದೆ, ಮೊದಲು ಹೇಗಿತ್ತೋ ಈಗಲೂ ಹಾಗೆ ನಡೀತಾ ಇದೆ. ಆದರೆ ಭಾವನಾತ್ಮಕವಾಗಿ ಕವಿ ತೋರಿಸಿದ ಸಂತೃಪ್ತಿ ಇದೆಯಲ್ಲ, ಅವು ಇಲ್ಲಿ ಕಾಣೆಯಾಗಿವೆ. ಯಾಕೆ? ಭಾವಶೂನ್ಯತೆ ಉಂಟಾಗ್ತಿದೆಯಾ ಅಥವಾ ಭಾವ ಸಂಪನ್ನತೆ ಕಡಿಮೆ ಆಗ್ತಿದೆಯಾ ಯಾಕೆ ಅಂತ ನೋಡಿದಾಗ ನನಗೆ ಸಿಕ್ಕ ಕೆಲವು ಅಂಶಗಳು ಇವು. ಹೋಲಿಕೆ, ನಾನು ನೀನಾಗಿರಕ್ಕೆ ಹೋಗ್ತಾ ಇದ್ದೀನಿ, ಶೋಭಾ ಶೋಭಾಗೆ ವಿಕಸನ ಹೊಂದುತ್ತಾಳೆಯೇ ವಿನಃ ಸುಧಾ ಆಗಲ್ಲ. ಸುಧಾಳ ಗುಣಗಳನ್ನು ನಾನು ಅಳವಡಿಸ್ಕೋಬೋದು, ನನಗೆ ಯಾವುದು ಮೆಚ್ಚುಗೆಯಾಯಿತೋ ಅದನ್ನು ನಾನು ಒಪ್ಪಿಕೊಂಡು ನನ್ನಲ್ಲಿ ಅಳವಡಿಸ್ಕೊಳ್ಬಹುದು ವಿನಃ ಸುಧಾ ಆಗಕ್ಕಾಗಲ್ಲ. ಅದು ಸಮಂಜಸವೂ ಅಲ್ಲ. ಯಾಕಂದ್ರೆ ಜಗತ್ತೇ ವೈವಿಧ್ಯಮಯವಾಗಿದೆ. ಇಲ್ಲಿ ಹೂಗಳಿವೆ, ಎಲ್ಲವೂ ಹೂಗಳೇ, ಆದ್ರೆ ಒಂದರ ಹಾಗೆ ಇನ್ನೊಂದಿಲ್ಲ.
ಕರೆಕ್ಟ್. ಗುಲಾಬಿ ಹಾಗೆ ಮಲ್ಲಿಗೆ ಇಲ್ಲ, ಮಲ್ಲಿಗೆ ಹಾಗೆ ಸೇವಂತಿಗೆ ಇಲ್ಲ.
ಇಲ್ಲ. ಯಾಕಂದ್ರೆ ಹೂವು ಅನ್ನೋದು ಒಂದು ಏಕರೂಪ, ಅಂದ್ರೆ ರೂಪ ಅನ್ನೋದಕ್ಕಿಂತ ವೈವಿಧ್ಯತೆಯಲ್ಲಿ ಏಕತೆ ಇದೆ ಅಂತಾರೆ. ಹೂವು ಅನ್ನೋದು ಹೌದು, ಆದ್ರೆ ಅದರಲ್ಲಿ ವೈವಿಧ್ಯತೆ ಇದೆ. ಹೇಗಂದ್ರೆ ಗುಲಾಬಿ ಗುಲಾಬಿಯಾಗೆ ಅರಳುತ್ತೆ, ದಾಸವಾಳ ದಾಸವಾಳವಾಗೇ ಅರಳುತ್ತೆ. ಒಂದು ಇನ್ನೊಂದ್ರ ಹಾಗೆ ಆಗಲ್ಲ, ಆಗುವುದು ಸಹಜವೂ ಅಲ್ಲ, ಸ್ವಾಭಾವಿಕವೂ ಅಲ್ಲ.
ಇದು ಬಹಳ ಮುಖ್ಯ ಸಹಜವೂ ಅಲ್ಲ, ಸ್ವಾಭಾವಿಕವೂ ಅಲ್ಲ.
ಅಲ್ವಾ? ಹಾಗಾದ್ರೆ ನಾವೇ ಅಂತೀವಿ, ಇವತ್ತೇನು ಇದು ಬೆಕ್ಕು ನಾಯಿ ಹಾಗೆ ಆಡ್ತಿದ್ಯಲ್ಲ ಅಂತ, ಅಲ್ವಾ? ನಾಯಿ ಗುಣ ನಾಯಿಗೆ, ಬೆಕ್ಕಿನ ಗುಣ ಬೆಕ್ಕಿಗೆ. ಹೂವಿನಲ್ಲೂ ಅಷ್ಟೇ, ವಸ್ತುಗಳಲ್ಲೂ ಅಷ್ಟೇ, ವ್ಯಕ್ತಿಗಳಲ್ಲೂ ಅಷ್ಟೇ, ವಿಷಯಗಳಲ್ಲೂ ಅಷ್ಟೇ. ನಾವು ಒಂದು ವಿಷಯದ ನಿರೂಪಣೆಯನ್ನು ಮಾಡುವಾಗ ಭಾವಕ್ಕನುಗುಣವಾಗಿ ನಿರೂಪಣೆ ಇರುತ್ತೆ. ಕೋಪವನ್ನು ಪ್ರೀತಿಯಲ್ಲಿ, ಪ್ರೀತಿಯನ್ನು ಸಹನೆಯಲ್ಲಿ, ಸಹನೆಯನ್ನು ವಾತ್ಸಲ್ಯದಲ್ಲಿ ತೋರಿಸಲ್ಲ. ಮನುಷ್ಯನ ಭಾವದಲ್ಲೇ ಇಷ್ಟು ವೈವಿಧ್ಯತೆ ಇದೆ. ಭಾವನೆ ಹೌದು, ಆದರೆ ರೀತಿಗಳು ಬೇರೆ ಬೇರೆ ಅಲ್ವಾ?
ಹೌದು.
ಅದನ್ನು ಅರ್ಥ ಮಾಡಿಕೊಂಡ ಗೃಹಿಣಿ, ಎಲ್ಲರೂ ಗೃಹಿಣಿಯರೇ, ಎಲ್ಲರೂ ಮನುಷ್ಯರೇ, ಆದರೆ ಅವರವರ ನಿತ್ಯ ಜಾಗದಿಂದ, ಅವರವರ ನೆಲೆಯಿಂದ ನೋಡುವ ದೃಷ್ಟಿಕೋನದ ವ್ಯತ್ಯಾಸದಿಂದ ಅದು ಬೇರೆಯಾಗಿದೆಯೇ ವಿನಃ ಎಲ್ಲೂ ಕೊರತೆ ಇಲ್ಲ, ಎಲ್ಲೂ ನ್ಯೂನ್ಯತೆ ಇಲ್ಲ. ಇವರೇನು ಅನ್ಕೊಳ್ತಿದ್ದಾರೆ, ನಾನು ಯಾರನ್ನ ಇಷ್ಟಪಡ್ತೀನೋ ಅಥವಾ ಯಾರನ್ನ ನಾನು ಆದರ್ಶ ಅಂದ್ಕೊಂಡೋ ಹಾಗೆ ಬದುಕಬೇಕು, ಅದಕ್ಕೆ ಮನೆಯವರೆಲ್ಲರೂ ಪೂರಕವಾಗಬೇಕು ಅಂತ. ಹಾಗಾಗೋದು ಆಗಲ್ಲ ಅಲ್ವಾ? ಯಾಕಂದ್ರೆ ಸುಧಾ ಯಾವ ಪರಿಸರದಿಂದ ಮೇಲೆದ್ದು ಬಂದ್ಲು, ಯಾವ ಪ್ರತಿಭೆಯನ್ನ ಮೇಲೆತ್ಕೊಂಡ್ಲೋ ಅದು ಸುಧಾಳದ್ದು. ನಾನು ನೋಡ್ತೀನಿ, ಸುಧಾ ಇದು ಚೆನ್ನಾಗಿದೆ ಅಂತೀನಿ. ನಾನು ನನ್ನ ಮಿತಿಯಲ್ಲಿ ಅನುಸರಿಸೋದಕ್ಕೆ ಸಾಧ್ಯವಾದದ್ದನ್ನ ಅನುಸರಿಸಿಕೊಂಡು ಅದನ್ನ ನನ್ನೊಳಗೆ ನನ್ನ ರೀತಿಯಲ್ಲಿ ಅದನ್ನ ವಿಕಸನಗೊಳಿಸ್ಕೋತೀನಿ ಅಲ್ವಾ? ಅದು ಅರ್ಥವಾಗಿಲ್ಲ ಅಂದ್ರೆ ನಾನು ಮನೆಯಲ್ಲಿರೋರ ಜೊತೆಗೆ ಅಸಮಾಧಾನಗೊಳ್ತೀನಿ, ಸುಧಾಳಿಗೆಲ್ಲ ಅವಕಾಶ ಇದೆ, ನನಗಿಲ್ಲ ಅಂತ. ಅವಕಾಶ ಎಲ್ಲರಿಗೂ ಕೊಡಲ್ಪಟ್ಟಿದೆ.
ಬದುಕು ಎಲ್ಲರದ್ದೂ ಒಂದೇ, ಬದುಕುವ ರೀತಿ ಬೇರೆಯಾಗಿದೆ ಅವರವರು ನಿತ್ತ ಜಾಗದಿಂದ. ಅದು ಅರ್ಥವಾದರೆ ಎಲ್ಲರಲ್ಲೂ ಎಲ್ಲರಲ್ಲೂ ತೃಪ್ತಿ ಇದೆ, ಅದನ್ನು ಅವರು ಕಂಡ್ಕೋಬೇಕಾಗಿದೆ. ಹಾಗೆ ಅವರು ಕಂಡ್ಕೋಬಹುದು, ಇದು ಅರ್ಥವಾದರೆ.
ಅಂದರೆ ಶೋಭಾ, ಒಂದು ತೃಪ್ತವಿಲ್ಲದೆ ಹೋಗೋದಕ್ಕೆ ನೀ ಹೇಳ್ದಂಗೆನೆ ನಾನು ಹೋಲಿಸ್ಕೊಳ್ಳೋದನ್ನ ಬಿಟ್ಟು ಮೆಚ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೋಬೇಕು.
ಹೌದು. ಹೌದು ಹೌದು.
ಆದರೆ ಇವತ್ತು ಆಗ್ತಾ ಇರೋದು ನಾನು ತೃಪ್ತಿ ಹೊಂದಿದ್ದೀನಿ ಅಂತ ಹೊರಗೆ ತೋರಿಸ್ಕೊಳ್ಳೋದು ಮತ್ತು ಒಳಗೆ ಅಪಾರವಾದ ಅತೃಪ್ತಿಯನ್ನು ಹೊಂದೋದು, ಬೇರೆಯವರ ಬಗ್ಗೆ ನನಗೊಂದು ಹೋಲಿಕೆಯ ಭಾವನೆ ಇರೋದು, ಮತ್ತು ಆ ಹೋಲಿಕೆ ಅಸೂಯೆಯೂ ಆಗ್ತಾ ಇದೆಯಾ?
ಹೌದು. ಹೌದು. ಹ್ಮ್. ಆಗ್ತಾ ಇದೆ. ಅದು ಹೇಗಂದ್ರೆ, ನಾನು ನನ್ನೊಳಗಿನ ಅತೃಪ್ತಿಯನ್ನ ಅತೃಪ್ತಿಯಾಗಿಯೇ ಗುರುತಿಸ್ಕೋಬೇಕು.
ಹಾ ಹ್ಮ್
ನಾನು ಹಾಗೆ ಮಾಡ್ತಿಲ್ಲ, ಅತೃಪ್ತಿಯನ್ನ ತೃಪ್ತಿಯಾಗಿ ಗುರುತಿಸ್ಕೋತೀನಿ. ಯಾಕಂದ್ರೆ ನಾನು ನನ್ನ ಅತೃಪ್ತಿಯನ್ನ ತೋರಿಸ್ಕೊಂಡ್ರೆ ನಿನ್ಕಿಂತ ಕಡಿಮೆ ಆಗ್ಬಿಟ್ರೆ, ಪೈಪೋಟಿ ಮತ್ತು ಹೋಲಿಕೆ ಎಲ್ಲವರೆಗೂ ಹೋಗಿದೆ, ಸ್ಪರ್ಧಾತ್ಮಕವಾದದ್ದು ಮನೋಭಾವ.
ಹ್ಮ್
ಅಂದರೆ ನಾನು ನನ್ನ ನಿಜವಾದ ಭಾವನೆಯನ್ನ ಮುಚ್ಚಿಟ್ಕೊಳ್ತಿದ್ದೀನಿ.
ಹೌದು.
ಸುಧಾ ಎದುರುಗಡೆ ನನ್ನ ಅತೃಪ್ತಿ ಪ್ರಕಟಗೊಂಡ್ಬಿಟ್ರೆ ಸುಧಾ ಏನಂದ್ಕೋತಾಳೋ, ತಾನೇ ಹೆಚ್ಚು ಅಂದ್ಕೊಂಡ್ಬಿಟ್ರೆ ನನಗಿಂತ.
ಹ್ಮ್ ಹ್ಮ್
ಆದರೆ ನಾನು ನನ್ನ ಅತೃಪ್ತಿಯನ್ನ ಅತೃಪ್ತಿಯಾಗಿಯೇ ಗುರುತಿಸಿಕೊಂಡ್ರೆ ಅದು ತೃಪ್ತಿಯಾಗಿ ಬದಲಾಗ್ತಿತ್ತು.
ಹ್ಮ್ ಹೌದು.
ನಾನು ಅವಕಾಶ ಇರ್ತಿತ್ತು.
ಅಂದ್ರೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋಕೆ ಅವಕಾಶ ಇರ್ತಿತ್ತು. ಹ್ಮ್
ಆದರೆ ನಾನೇನು ಮಾಡ್ತಿದ್ದೀನಿ, ಅತೃಪ್ತಿಯನ್ನ ತೃಪ್ತಿಯಾಗಿ ಗುರುತಿಸ್ಕೊಳ್ತಾ ಇದ್ದೀನಿ, ಅದೇ ಮುಖವಾಡವನ್ನ ಹಾಕ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಒಳಗಡೆ ಸುಡೋದು ಸುಡ್ತಾನೇ ಇದೆ ಅಲ್ವಾ?
ಹ್ಮ್
ಆ ಸುಡುವ ಬೆಂಕಿ ತಾಗ್ದಾಗ ಬಿಸಿ ತಾಗುತ್ತೆ, ಅದು ಭಾವನೆಯ ಮೂಲಕ ಹೊರಸೂಸುತ್ತೆ. ಅದರಿಂದ ನನ್ನ ಭಾವನೆಗೂ ನಾನು ಮಾತನಾಡುವ ವಿಷಯಕ್ಕೂ ಸಂಬಂಧ ತಪ್ಪು ಹೋಗ್ತಾ ಇದೆ.
ಹ್ಮ್
ಇದು ಇನ್ನಷ್ಟು ಇವರೊಳಗಡೆ ಅಂತರವನ್ನ ಕ್ರಿಯೇಟ್ ಮಾಡ್ತಾ ಇದೆ.
ಹ್ಮ್
ನನ್ನ ಹಾವಭಾವ ಭಂಗಿಗೂ ನಾನು ಮಾತನಾಡುವ ವಿಷಯಕ್ಕೂ ನನ್ನ ಮುಖಭಾವಕ್ಕೂ ವ್ಯತ್ಯಾಸ ಉಂಟಾದದ್ರಿಂದ ಅಂತರ ಸೃಷ್ಟಿಯಾದಷ್ಟು ನನ್ನೊಳಗಡೆ ಗೊಂದಲ ಹೆಚ್ಚಾಗ್ತಾ ಇದೆ.
ಹೌದು. ಮತ್ತು ಇದು ಅನೇಕ ರೀತಿಯ ಮನೋದೈಹಿಕ ಕಾಯಿಲೆಗಳಿಗೆ ಕಾರಣ ಆಗ್ತಾ ಇದೆ.
ಹೌದು.
ನಾವು ಯೋಚನೆ ಮಾಡೋದೊಂದು, ಮಾತಾಡೋದು ಮತ್ತೊಂದು, ಕ್ರಿಯೆ ಇವೆರಡಕ್ಕೂ ಸಂಬಂಧವೇ ಇಲ್ಲ.
ಹೌದು. ಇನ್ನು ಹೌದು ಹೌದು.
ಹೀಗೆ ಆಗ್ತಾ ಇದೆ. ಇದು ತುಂಬ ಚೆನ್ನಾಗಿದೆ ಶೋಭಾ.
ಹೌದು. ಹೌದು.
ಅತೃಪ್ತಿಯನ್ನ ನಾನು ಅತೃಪ್ತಿ ಅಂತ ಗುರುತಿಸಿಕೊಳ್ಳದೇನೆ ಸುಮ್ಮನೆ ಸುಮ್ಮನೆ ನಾನು ತೃಪ್ತವಾಗಿದ್ದೀನಿ ಅಂತ ಇವತ್ತಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕ್ತಾ ಇರೋ ಫೋಟೋಸನ್ನು ನೋಡಬೇಕು, ವೀಡಿಯೋಸ್ಗಳನ್ನು ನೋಡಬೇಕು, ಸ್ಟೇಟಸನ್ನು ನೋಡಬೇಕು, ಅಬ್ಬಾ ಎಷ್ಟು ಸುಖವಾಗಿದೆ ಅಂತ.
ಹ್ಞೂ. ಹಾಂ. ಹೌದು.
ಆದರೆ ಅದು ಮೇಲ್ನೋಟದ್ದು.
ಹಾಂ.
ಯಾರಿಗೆ ಮೋಸ ಮಾಡ್ಕೋತಾ ಇದ್ದೀವಿ ನಾವು?
ನಮಗೆ ನಾವೇ ಮೋಸ ಮಾಡ್ಕೊಳ್ತಿದ್ದೀವಿ. ಹೇಗಂದರೆ, ನಾನು ಸಿನಿಮಾ ನಟ ನಟಿಯರನ್ನು ಆದರ್ಶವಾಗಿಟ್ಕೋತೀನಿ, ಅಥವಾ ನಾನು ಮಾಧ್ಯಮದಲ್ಲಿ ನೋಡುವ ಇನ್ನಾರನ್ನು ಹೌದು ಹೌದು ಅಮ್ಮ ಆದರ್ಶವಾಗಿ ಇಟ್ಕೋತೀನಿ.
ಇನ್ಫ್ಲೂಯೆನ್ಸರ್ಸ್ ಅಂತ ಹೇಳ್ತೀವಲ್ಲ,
ಅವ್ರು ಹಾಕೋ ಸ್ಟೇಟಸ್ ನೋಡ್ತೀನಿ, ಅವರು ಅದೇ ಮಾಧ್ಯಮದಲ್ಲಿ ತಮ್ಮ ತಮ್ಮದೇ ಯಾರಾದರೂ ನನಗೆ ಕಷ್ಟ ಇದೆ ಅಂತ ಹಾಕೋತಾರ? ಇಲ್ಲ ಅಲ್ವಾ?
<laughs>
ಅಂದರೆ ಹೇಗೆ ನನ್ನ ಅಹಂ ಅಭಿವ್ಯಕ್ತಿಗೆ ಲಕ್ಷಾಂತರ ಮುಖಗಳು, ಅದರಲ್ಲಿ ಇದು ಒಂದು.
ಕರೆಕ್ಟ್.
ನಾನು ಸುಖವಾಗಿದ್ದೀನಿ ಅನ್ನುವ ಮುಖವಾಡ. ಯಾಕೆ ನಾನು ನಾನು ಸುಖವಾಗಿದ್ದೀನಿ, ಯಾಕಂದ್ರೆ ನಿನ್ಕಿಂತ ನಾ ಸ್ವಲ್ಪ ಹೆಚ್ಚಲ್ವಾ ಅಂತ ಅಂದುಕೊಂಡಿದ್ದು ಇವರಿಗೆ ಒಂದು ಬಂಧನವಾಗಿ ಕಾಣ್ತಾ ಇದೆ. ಅದು ನನಗೆ ಗೊತ್ತಾಗ್ತಿಲ್ಲ. ಏನಿದೆಯೋ ಅದನ್ನ ಒಪ್ಕೊಂಡು ನನ್ನೊಳಗಿರೋ ತೃಪ್ತಿಯನ್ನ ನಾನು ಹುಡುಕೊಂಡ್ರೆ, ನನ್ನೊಳಗೆ ಇದೆ ತೃಪ್ತಿ, ಅದನ್ನ ನಾನು ಹುಡುಕೊಂಡ್ರೆ, ಈಗ ನಾವು ಮಾತಾಡದ ಹಾಗೆ ಹೋಲಿಕೆ, ಪೈಪೋಟಿ, ಸ್ಪರ್ಧೆ ಅದು ಮುಂದೆ ಈರ್ಷೆಯಾಗಿ, ಅಸೂಯೆಯಾಗಿ, ದುರುದ್ದೇಶವಾಗಿ ಕಾಡತ್ತಲ್ಲ, ಅದು ಅವು ಇವರನ್ನ ಅದರಿಂದ ಕಾಪಾಡ್ಕೊಂಡಾಗ ಆಗಬಹುದು, ನನ್ನೊಳಗಿನ ತೃಪ್ತಿಯನ್ನ ನಾನು ಹುಡುಕೊಂಡ್ರೆ.
ಇದು ಸಣ್ಣ ವಿಚಾರ ಅಂತ ಅನ್ಸುತ್ತೆ, ಮೇಲ್ನೋಟಕ್ಕೆ ಇದು ಏನೂ ಸಮಸ್ಯೆಯೇ ಅಲ್ಲ ಅಂತ ಅನ್ಸತ್ತೆ. ಎಲ್ಲರೂ ಚೆನ್ನಾಗಿದ್ದಾರೆ, ಏನೂ ಸಮಸ್ಯೆ ಇಲ್ಲ, ಎಲ್ಲವೂ ಆರಾಮಾಗೇ ಇದೆ ಅಂತ ಅನ್ಸತ್ತೆ. ಆದರೆ ಒಂದು ಅರ್ಥಪೂರ್ಣವಾದ ಜೀವನ, ಅರ್ಥಪೂರ್ಣವಾದ ಸಂಬಂಧ, ಅರ್ಥಪೂರ್ಣವಾದ ಸಂತೋಷ ಸಾಧ್ಯವೇ ಆಗಲ್ಲ.
ಹೌದು.
ಒಂದು ತುಂಬ ಮೀಡಿಯೋಕರ್ ಆದಂಥ ಒಂದು ಜೀವನ, ನಾವು ಏನೆಲ್ಲ ಆಗಬಹುದಾಗಿತ್ತು ಅದು ಏನೂ ಆಗದೇನೆ ಹಗಲು ರಾತ್ರಿಗಳನ್ನು ಯಾವುದೋ ಪೈಪೋಟಿಯಲ್ಲಿ, ಯಾರನ್ನೋ ಮೆಚ್ಚಿಸುವುದರಲ್ಲಿ, ಯಾವುದನ್ನೋ ಮುಚ್ಚಿಡುವುದರಲ್ಲಿ ಕಳೆದು ಬಿಡ್ತೀವಲ್ಲ ಶೋಭಾ.
ಹೌದು. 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 ಮತ್ತೆ ಈ ಪೈಪೋಟಿ, ಸ್ಪರ್ಧೆ ಅದಕ್ಕೆ ಇಳಿದ ಮನುಷ್ಯ ಮುಖವಾಡ ಧರಿಸಿಯೇ ಬದುಕಬೇಕಾಗತ್ತೆ. ಇದು ತುಂಬಾ ದೊಡ್ಡ ದುರಂತವಾಗ್ಬಿಡುತ್ತೆ. ವ್ಯಕ್ತಿತ್ವ ವಿಕಸನ ಹೊಂದುವ ಬದಲು ದುರಂತದತ್ತ ಕರ್ಕೊಂಡು ಹೋಗುತ್ತೆ, ಅಪಾಯ ಕೂಡ.
ಹೌದು ಹೌದು. ಇದೆಲ್ಲ ನಾವು ಇತಿಹಾಸದ ಎಷ್ಟೋ ಪುಟಗಳಲ್ಲಿ ನೋಡ್ತೀವಿ, ನಮ್ಮ ಸುತ್ತಮುತ್ತಲೂ ನಿತ್ಯ ಜೀವನದಲ್ಲಿ ನೋಡ್ತೀವಿ.
ಹೌದು.
ಗೆಳತಿಯರೇ, ಒಂದು ವಿನಂತಿ, ನಾವು ಹೇಗಿದ್ದೀವೋ ಹಾಗೆ ಒಪ್ಕೊಂಡ್ಬಿಡೋಣ ನಮ್ಮನ್ನು. ನಾವು ಹೇಗೆ ಇರಬಹುದು? ನಮಗೆ ದುಃಖವಿದೆಯಾ? ಜೀವನ ಎಷ್ಟೊಂದು ದುಃಖಗಳಿಂದಲೂ ತುಂಬಿದೆ.
ಹೌದು.
ನಮಗೆ ಸಂಕಷ್ಟ ಇದೆಯಾ? ನಾವು ಸೋತಿದ್ದೀವಾ? ನಾವು ಎಷ್ಟೊಂದು ತಪ್ಪುಗಳನ್ನು ಮಾಡಿದ್ದೀವಾ? ದೌರ್ಬಲ್ಯಗಳು ನಮ್ಮಲ್ಲಿ ಇದೆಯಾ? ನಾವು ಯಾವಾಗಲೂ ಫೋಟೋದಲ್ಲಿ ಕಾಣುವಷ್ಟು ಚಂದವಾಗಿ ಹೀಗೆಯೇ ಇರಬೇಕಾದ ಅಗತ್ಯವೂ ಇಲ್ಲ. ಅದು ಆ ಸಹಜವಾಗಿ ನಮ್ಮನ್ನೇ ನಾವು ಒಪ್ಕೊಳ್ಳೋದಿದೆಯಲ್ಲ, ಬಹಳ ಒಳ್ಳೆಯ ಮಾತು ಶೋಭಾ.
ಹೌದು.
ಬಹುಶಃ ಇದನ್ನು ಅರ್ಥ ಮಾಡ್ಕೊಳ್ಳೋದು, ಅನುಸರಿಸೋದು ಇಂಪಾರ್ಟೆಂಟ್.
ಹೌದು. ಹೌದು.
ಅನುಸರಿಸದೆ ಹೋದ್ರೆ ಅರ್ಥ ಆಗಲ್ಲ.
ಆಗಲ್ಲ.
ಸರಳವಾಗಿರೋದ್ರ ಮಹತ್ವ ಅನುಸರಿಸಿದಾಗಲೇ ಗೊತ್ತಾಗುತ್ತೆ.
ಹೌದು. ಹೌದು. ಮತ್ತೆ ಅನುಸರಿಸಿದಾಗ ಸಿಕ್ಕುವ ಸುಖ ಇದೆಯಲ್ಲ, ಈಗ ನಾವು ತೃಪ್ತಿ ಅತೃಪ್ತಿ ಬಗ್ಗೆ ಮಾತಾಡಿದ್ವಿ, ತಪ್ಪು ಒಪ್ಪು ಬಗ್ಗೆ ಮಾತಾಡಿದ್ವಿ. ನಾನು ತಪ್ಪು ಮಾಡಬಹುದು, ಅದನ್ನ ಒಪ್ಪಿಕೊಂಡ್ರೆ ತಿದ್ಕೊಳ್ಳೋಕೆ ಅವಕಾಶ ಇದೆ.
ಕರೆಕ್ಟ್.
ಇಲ್ಲ ಅಂದ್ರೆ ಅದನ್ನೇ ಸರಿ ಅಂತ ನಾನು ಹಿಡ್ಕೊಂಡು ಹೋದ್ರೆ ದಿಕ್ಕು ಬದಲಾಗಿ ಬಿಡಬಹುದು, ನಡಿಗೆಯ ದಿಕ್ಕೇ ಬದಲಾಗಿ ಬಿಡಬಹುದು.
ಹಾಂ, ಹೌದು ಹೌದು ಹೌದು. ಪ್ರೀತಿಯ ವೀಕ್ಷಕರೇ, ನಾನು ಒಂದೇ ಒಂದು ಸಣ್ಣ ಹೋಮ್ವರ್ಕ್ ಕೊಡ್ತೀನಿ ನಿಮ್ಗೆಲ್ರಿಗೂ. ಏನಪ್ಪ ಅದು? ಒಂದು ನೋಟ್ಬುಕ್ ಇಟ್ಕೊಳ್ಳಿ, ಒಂದು ಪೆನ್ ಇಟ್ಕೊಳ್ಳಿ. ನಿಮ್ಮ ಒಳಗೆ ಮೂಡ್ತಾ ಇರುವಂತಹ ಅತೃಪ್ತತೆ ಯಾವುದು ಅನ್ನೋದನ್ನು ಬರೀತಾ ಹೋಗಿ.
ಏನು ಗೊತ್ತಾ, ನಮಗೆ ನಮ್ಮ ಬಗ್ಗೆ ಎಷ್ಟೊಂದು ಅತೃಪ್ತತೆ ಇರುತ್ತೆ. ಹಾಗಂತ ಹೇಳಿ ಅಯ್ಯೋ ಹೀಗಿದೆಯಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದಲ್ಲ. ಆ ಅತೃಪ್ತತೆಯನ್ನು ನಾವು ಹೇಗೆ ಸುಧಾರಿಸಿಕೊಳ್ಳಬಹುದು ಅನ್ನೋದನ್ನು ಕಲಿಯೋದಕ್ಕೆ. ಉದಾಹರಣೆಗೆ, ನನ್ನಲ್ಲಿ ತುಂಬ ಪೊಟೆನ್ಷಿಯಲ್ ಇದೆ, ಆದರೆ ನಾನು ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ. ಇದು ನಿಮ್ಮ ಅತೃಪ್ತಿ ಆದರೆ ಇದಕ್ಕೆ ಪರಿಹಾರ ಏನು? ಆ ಪೊಟೆನ್ಷಿಯಲನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಎಫರ್ಟ್ ಹಾಕೋದು ತಾನೆ. ಅದು ಬಿಟ್ಟು ನಾನು ಎಲ್ಲ ಬಳಸ್ಕೊಳ್ತಾ ಇದ್ದೀನಿ, ನಾನೆಲ್ಲ ಸರಿಯಾಗಿದ್ದೀನಿ ಅನ್ನೋದಕ್ಕಿಂತ ವಾಸಿಯೇ ತಾನೆ. ಅಂದರೆ ನಾವು ನಮ್ಮದೇ ಆದಂತಹ ದೌರ್ಬಲ್ಯಗಳಿದ್ರೆ, ನಾವು ನಮ್ಮ ಒಳಗೆ ಕಾಣ್ತಾ ಇರುವಂತಹ ಅತೃಪ್ತಿಗಳನ್ನು ಅನುಭವಿಸ್ತಾ ಇದ್ದರೆ, ನನ್ನ ಒಳಗೆ ಏನಾದರೂ ಕುಂದು ಕೊರತೆಗಳು ಇದ್ದರೆ ಅದನ್ನೇ ನಾನು ಬರೆಯೋದಕ್ಕೆ ಶುರು ಮಾಡಿದ್ರೆ ನಾವು ಅಭಿವೃದ್ಧಿ ಹೊಂದೋದಕ್ಕೆ, ನಾವು ಬದಲಾಗೋದಕ್ಕೆ, ನಾವು ಸುಧಾರಿಸೋದಕ್ಕೆ ಅದು ಸಹಾಯ ಮಾಡುತ್ತೆ. ಮೊಟ್ಟ ಮೊದಲು ನಮಗೆ ನಮ್ಮೊಳಗೆ ಇರುವ ಅತೃಪ್ತತೆ ಗೊತ್ತಾದಾಗಲೇ ಅದು ಅಸೂಯೆಯಾಗಿಯೋ ಅದು ಅಸಹನೆಯಾಗಿಯೋ ಹೊರಹೊಮ್ಮುವುದನ್ನು ತಪ್ಪಿಸಬಹುದು. ತೃಪ್ತಿಯ ಬದುಕು ಅತ್ಯಂತ ಸುಲಭ ಯಾವಾಗ ಅತೃಪ್ತತೆ ನನ್ನೊಳಗೆ ಇದೆ ಅನ್ನೋದು ಗೊತ್ತಾದಾಗ. ಭರವಸೆ ಇಂತಹ ಹಲವು ಸಂಗತಿಗಳ ಮೂಲಕ ಬದುಕು ಬದಲಾಗೋದಕ್ಕೆ ಪ್ರಯತ್ನಿಸ್ತಾ ಇದೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.